ನಾನು ಮಾತಾಡಕ್ ರೆಡಿ ಇದ್ದೆ, ಅರ್ಜುನ್ ಜನ್ಯ ಬೈದ್ರು ನನ್ನ, ಸರ್ ನಾನು ಬರೋವರೆಗೂ ನೀವು ಮಾತಾಡಬೇಡಿ, ಅದು ಹೆಂಗ್ ಮಾತಾಡಬಿಡ್ತೀರ ಅನುಶ್ರೀ ಜೊತೆ ಅಂತ. ಎಲ್ಲಿ ಅರ್ಜುನ್ ಜನ್ಯ?
ಜನ್ಯಾಜಿ ಅವ್ರ ಕೋಟ್ ಐರನ್ ಮಾಡ್ಕೋತಾವ್ರೆ ಸರ್.
ಜೈ ರಾಮನಗರ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಈ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಸದಾ ನಾನು ಚಿರಋಣಿ ಆಗಿರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಸುರೇಶ್ ಸರ್ ಅವರು ಎಲ್ಲಿರ್ತಾರೋ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ. ಯಾಕೆಂದರೆ ನನಗೆ ಅವರು ರಾಜಕೀಯನ ಹೊರತುಪಡಿಸಿ ಒಬ್ಬ ಅಣ್ಣ ತಮ್ಮಂತರ ನನ್ನನ್ನು ನೋಡಿ ಯಾವಾಗಲೂ ಏನೇ ಕಷ್ಟ ಬಂದರೂ ನಮಗೆ ಫೋನ್ ಮಾಡಿ ಮಾತಾಡಿ ಜೊತೆಯಲ್ಲಿರ್ತಾರೆ. ಅವರ ಆ ಒಂದು ಸೇವೆ ಮತ್ತು ಅವರಲ್ಲಿರುವಂಥ ಒಂದು ಧೈರ್ಯ, ಅವರ ಅಣ್ಣನವರಲ್ಲಿರುವಂಥ ಧೈರ್ಯ ನನಗೆ ತುಂಬ ಅಚ್ಚುಮೆಚ್ಚು. ಸೊ ಹಂಗಾಗಿ ಸುರೇಶ್ ಸರ್, ಸದಾ ನಾವೆಲ್ಲ ನಿಮ್ಮ ಜೊತೆಲಿದ್ದೀವಿ. ನಾನು ನಿಮ್ಮ ಮನೆಯವನಾಗಿ ನಿಮ್ಮ ಜೊತೆಲಿ ಸದಾ ಇರ್ತೀವಿ ಸರ್. ದಯಮಾಡಿ ನಮಗೂ ಒಂದು ಅವಕಾಶ ಮಾಡಿಕೊಡಿ. ಯಾಕೆಂದರೆ ನೀವು ಮಾಡಿರುವಂಥ ಸೇವೆ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ. ಅದು ಇನ್ನೂ ಎಷ್ಟೇ ವರ್ಷ ಹೋದರೂ ಅದನ್ನು ಜನಗಳು ನೆನೆಸ್ಕೋತಾರೆ. ಅದನ್ನು ನಾವು ಯಾರೂ ಮರೆಯೋಕ್ಕಾಗೋದಿಲ್ಲ. ಕಾಲ ಹಿಂಗೆ ಇರೋದಿಲ್ಲ, ಬದಲಾಗತ್ತೆ. ನಾವು ಅದನ್ನ ಕಣ್ಣಾರೆ ನೋಡ್ತೀವಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ ಸುರೇಶ್ ಸರ್.
ವಿಜಯ್ ಸರ್, ಎಲ್ಲ ಕಡೆ ಒಂದೇ ಸೌಂಡು, ಭೀಮಾ ಚಿತ್ರ ಯಾವಾಗ ರಿಲೀಸು, ಭೀಮಾ ಚಿತ್ರ ಯಾವಾಗ ರಿಲೀಸು?
ಆಗಸ್ಟ್ 9ಕ್ಕೆ ಭೀಮಾ ಚಿತ್ರ ರಿಲೀಸ್.
ಆರೆ ಹಾಗಾದ್ರೆ ಆಗಸ್ಟ್ 9ನೇ ತಾರೀಕು ಭೀಮಾ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ನಮ್ಮ ವಿಜಯ್ ಸರ್ ಅವರ ಅದ್ಭುತವಾದಂತಹ ನಟನೆ ಜೊತೆಗೆ ಆಕ್ಷನ್ ಕಟ್ ಕೂಡ ಹೇಳಿದ್ದಾರೆ. ಅಂಡ್ ಆಲ್ರೆಡಿ Salaga super duper hit ಆಗಿತ್ತು. ಸೊ ವಿಜಯ್ ಸರ್ನ ನಾವು ಒಬ್ಬ ನಟನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಈಗ ನಿರ್ದೇಶಕನಾಗಿ ಸೆಲೆಬ್ರೇಟ್ ಮಾಡ್ತಾ ಇದೀವಿ. ಎರಡು ಹಾಡುಗಳಂತೂ ಸೂಪರ್ ಡೂಪರ್ ಹಿಟ್ಟು ಸರ್. ಈ ಹಾಡು ಸಖತ್ತು, ಸೈಕ್ ಸೈಕೋ, ಇನ್ನೊಂದು I love you ಕಣೆ ಹಾಡಂತೂ ನಾನು ಫುಲ್ ಪಾಗಲ್ ಸರ್ ಆ ಸಾಂಗ್ಗೆ. ಚರಣ್ ಸರ್ ಎಲ್ಲೇ ಸಿಕ್ಕಿದ್ರು ಸರ್ ಎರಡೇ ಲೈನ್ ಹಾಡಿ ಸರ್, ಎರಡೇ ಲೈನ್ ಹಾಡಿ ಅಂತ ಕೇಳ್ತಿರ್ತೀನಿ.
ಅರ್ಜುನ್ ಜನ್ಯನೇ ಸರಿ ನಿಜವಾಗ್ಲೂ. ಅದಕ್ಕೆ
ಅರ್ಜುನ್ ಜನ್ಯ ಸರ್ ನನಗೆ ಹಾಡಲ್ಲ, ಅವ್ರು ನನಗೋಸ್ಕರ ಅವ್ರು ಯಾವ ಹಾಡು ಹಾಡ್ತಾರೆ ಗೊತ್ತಾ?
ನೀ ನೀರಿಗೆ ಬಾರೆ ಚೆನ್ನಿ ಬಿಂದ್ಗೆ ಹಿಡ್ಕೊಂಡು, ನೀ ನೀರಿಗೆ ಬಾರೆ ಚೆನ್ನಿ ಬಿಂದ್ಗೆ ಹಿಡ್ಕೊಂಡು.
ಬಿಂದ್ಗೆ ಹಿಡ್ಕೊಂಡು.
ಎಲ್ಲಿದ್ದಾರೆ ಜನ್ಯಾಜಿ? ಅವ್ರ ಬದಲು ನಾನು ರೀ ಬನ್ರಿ.
ಏ ಜನ್ಯ, ಅರ್ಜುನ್ ಜನ್ಯ,
ಸಾರಿ, ಹಂಗೇಳಂಗಿಲ್ಲಲ್ಲ ಸರ್ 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 ಅದೊಂದು ಎಷ್ಟು ಅನ್ಕೊಂತೀನಿ ವಿಜಯ್ ಸರ್, ಪರ್ಸನಲ್ ಆಗ್ಬಾರ್ದು, ಸ್ಟೇಜ್ ಕಂಟ್ರೋಲೇ ಮಾಡಕ್ಕಾಗಲ್ಲ. ಜನ್ಯಾಜಿ ಎಲ್ಲೇ ಇದ್ರು ಈ ಕೂಡಲೇ ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕಾಗಿ ಕೋರಿಕೆ. ಇದ್ರ ಜೊತೆಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ಬೇಕು, ವಿಜಯ್ ಸರ್ ಅವರ ಭೀಮಾ ಚಿತ್ರ ಇದೇ ಆಗಸ್ಟ್ 9ನೇ ತಾರೀಕು ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಎಲ್ರು ನೋಡ್ತೀರಾ? ಭೀಮಾಗೆ ಚಪ್ಪಾಳೆ. ಸರ್, ಈ ಚಿತ್ರ ಎಷ್ಟು ವಿಶೇಷ ಸರ್, ಭೀಮಾ ಚಿತ್ರ?
ಅರ್ಜುನ್ ಜನ್ಯ ನಿಮ್ ಮನೆಯವರು ಅಲ್ಲ, ಸಾರಿ ನಿಮ್ ಫ್ರೆಂಡು, ಪ್ಲೀಸ್. ಗೊತ್ತಾಯ್ತು ಗೊತ್ತಾಯ್ತು, ನೀನ್ ಹೇಳ್ದಲ್ಲ ಸರ್ ನಾನು ಹೋಗೋವರೆಗೂ ಅನುಶ್ರೀನ್ ಮಾತಾಡ್ತಾರೆ ಸರಿ ಇರಲ್ಲ ಸರ್ ಅಂತ ಹೇಳ್ಕೊಟ್ಟಿದ್ದೆ ಅರ್ಜುನ್ ಜನ್ಯ ನನ್ಗೆ.
ಎಷ್ಟು ಲವ್ ನಿಮ್ಗೆ. ಛೆ. ಅವರು ಕೇಳಿದ್ರು ಅರ್ಜುನ್ ಜನ್ಯ ಅವರಿದ್ರೆ ಯಾವ ಹಾಡು ಹಾಡ್ತಾರೆ ಅಂತ ಹೇಳಿ. ನಾನು ಹೇಳಿದೆ ನೀರಿಗೆ ಬಾರಿ ಚೆನ್ನಿ ಬಿಂಗೆ.
ಆಕ್ಚುಲಿ ಅವಾಗ ಅರ್ಜುನ್ ಜನ್ಯ ಹೇಳಿದ್ದು ಸರ್, ನಾನು ಹೇಳಿದೆ ಅರ್ಜುನ್ ಜನ್ಯ ಈ ಸಾಂಗ್ ಹೆಂಗಪ್ಪ ಬಂತು ಸರ್, ನಾನು ಒಂದು ಹುಡುಗಿನ ನೋಡ್ತಾ ಇದ್ದೀನಿ, ಅವರು ಮನೆ ಮುಂದೆ ಯಾವಾಗ್ಲೂ ನಾನು ನೋಡಿದಾಗೆಲ್ಲ ನೀರು ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಸರ್, ಅದಕ್ಕೆ ನೀನ್ ನೀರಿಗೆ ಬಾರೆ ಚೆನ್ನಿ ಅಂತ ಕಾಯ್ತಾ ಇದ್ದೆ, ಒಂದ್ ದಿವಸ ಬರಲೇ ಇಲ್ಲ. ಆಮೇಲೆ ನಿಧಾನಕ್ಕೆ ಆಡಕ್ ಶುರು ಮಾಡದೆ ಬಂದ್ರು. ಯಾರಪ್ಪ ಅದು ಅಂದ್ರೆ ಅನುಶ್ರೀ ಸರ್, ಅನುಶ್ರೀ ಬಿಟ್ಟೆ ಯಾರು ಸರ್ ಬರಕ್ ಸಾಧ್ಯ ಅಂತ ಅವರು.
ಎಂತ ಪ್ರೀತಿ ಅಭಿಮಾನ. ಇದ್ರ ಬಗ್ಗೆ ನಿಮ್ಮ ಮಾತು ಜನ್ಯಾಜಿ?
ಏನು ಹೇಳೋದು ನಾನು, ಇದೆಲ್ಲ ತಮಾಷೆ ಒಂದ್ ಕಡೆ, ಬಟ್ ಅಣ್ಣ ನಾನು ಬಿಗಿನಿಂಗಲ್ಲಿ ಬಂದಾಗ ನನಗೆ ಸಿನಿಮಾಗಳು ಕೊಟ್ಟು ಕೈ ಹಿಡಿದು ನನ್ನ ಇಂಡಸ್ಟ್ರಿನಲ್ಲಿ ಇವತ್ತಿಲ್ಲಿ ನಿಲ್ತಿದ್ದೀನಿ ಅಂದ್ರೆ ಒಂದು ಬಹಳ ಮುಖ್ಯವಾದ ಕಾರಣ ದುನಿಯಾ ವಿಜಯ್ ಅಣ್ಣ. ಯಾಕಂದ್ರೆ ಅವ್ರದ್ದು ಎಷ್ಟು ಸಾಂಗ್ಸು ಫಿಲಿಮ್ಸ್.
ಇಲ್ಲ, ನಾವು ಅದನ್ನೆಲ್ಲ ಕಲ್ತಿದ್ದು ಅಣ್ಣವ್ರ ಮನೆಯಿಂದ, ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಕಡೆಯಿಂದ.
ನಿಜ ನಿಜ.
ಸೊ ಹಂಗಾಗಿ ನಮ್ಮ ಜೀವ ಇರೋವರೆಗೂ ಅವ್ರು ಹೇಳ್ಕೊಟ್ಟಂತ ಕೆಲವು ಪಾಠಗಳನ್ನ ನಾವು ಬಿಡೋದಿಲ್ಲ. ಸೊ ಹಂಗಾಗಿ ಇವತ್ತು ಅದು ದುಃಖನೂ ಇದೆ, ಆದ್ರೆ ಅವ್ರನ್ನ ಸದಾ ನೆನ್ಸ್ಕೊಂತೀವಿ ಅನ್ನೋ ಖುಷಿನೂ ಇದೆ. ನಾನೇನೂ ಮಾಡಿಲ್ಲ, ಎಲ್ಲ ಅವರು ಕೆಲವು ಏನು ಒಳ್ಳೇದು ಮಾಡಿದ್ರು ಅದನ್ನ ಒಂದು ಸಣ್ಣದಾಗಿ ಮಾಡಿದೀವಿ ಅಷ್ಟೇ, ಇನ್ನೇನೂ ಇಲ್ಲ.
ನೀವು ಅಲ್ಲಿಂದ ಕಲ್ತ್ಕೊಂಡ್ರೆ ನಾವು ನಿಮ್ಮಿಂದ ಕಲ್ತ್ಕೊಂತಾ ಇದೀವಿ. ಸೊ ಪಾಸ್ ಮಾಡ್ತಾ ಇದ್ದೀರ.
ಅದಕ್ಕೆ ಪಾಪ ಅನುಶ್ರೀಗೆ ಒಳ್ಳೇದು ಮಾಡಿರೋದು.
ನಾನು ಒಳ್ಳೇದು ಹೇಳ್ತಾ ಇದ್ದೀನಿ ತಾನೆ ಅಣ್ಣ. Thank you. And ಭೀಮಾಗೆ all the best.
Thank you Arjun,
ಎಲ್ಲ ಹಾಡುಗಳು ಮೈಂಡ್ ಬ್ಲೋಯಿಂಗ್ ಆಗಿದೆ, ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ಆಗಿದೆ. ಸೊ ಭೀಮಾದಲ್ಲಿ ಎಲ್ಲ ಹಾಡುಗಳು ಟ್ರೆಂಡ್ ಸೆಟ್ಟಿಂಗ್ ಸಾಂಗ್ಸ್ ತರ ಇದೆ.
thank you, thank you.
So ಚರಣ್ ರಾಜ್ ಅವರ ಅದ್ಭುತ,
ಚರಣ್ಗೆ ತುಂಬಾ thanks ಹೇಳ್ತೀನಿ. ಆದಷ್ಟು ಜಲ್ದಿ ಇಬ್ರು ಕೊಲಾಬ್ರೇಟ್ ಆಗೋಣ, ನನ್ಗದು ಆಸೆ ಇದೆ ಸೇರಬೇಕು ಅಂತ.
ಆಲ್ the Thank you ಅಣ್ಣ. ನೀವು ಮಾತಾಡಿ.
Yes, thank you, thank you.